ಆಗಿದೆ ಎನ್ನುವುದನ್ನು ಅರ್ಥ ಮಾಡಿಕೊಂಡವರು ನಾವು. ಅಮ್ಮ, ಯಾತಕ್ಕೆ ಜನ್ಮವನ್ನಿತ್ತೆ, ನಮ್ಮಿಂದ ಯಾವ ರೀತಿಯಾದಂತಹ ಕಾರ್ಯ ಆಗಬೇಕು ಎಲ್ಲವನ್ನು ತಿಳಿಸಿದರೆ ಅದೇ ರೀತಿಯಲ್ಲಿ ಮುಂದುವರಿಯುತ್ತೇವೆ ಅಮ್ಮ.
ಅಮ್ಮ
ನೀನಲ್ಲ ಧನ್ಯ ಯಾರಿಗರೋ, ನೀನಲ್ಲ ಧನ್ಯರಾರಿಗರೋ, ನಮ್ಮ ಸಾನುರಾಗದೋಳಿನ ರಕ್ಷಿಸುವವರು. ಜ್ಞಾನವಿಹೀನರಾಗಿರಲು, ಜ್ಞಾನವಿಹೀನರಾಗಿರಲು ತಾಯೇ ನಿನ್ನಿಂದು ಸುಜ್ಞಾನ ಪೊರೆಯೇ ಕೃಪೆಯಳು.
ಜಯ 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 ಜಯ. ಪ್ರಥಮವಾಗಿ ಪವಿತ್ರವಾಗಿರುವಂತಹ ಪದಯುಗ್ಮಗಳಲ್ಲಿ ಪ್ರಣೀತನಾಗ್ತಾ ಇದ್ದೇನೆ. ಮೂರು ಜೀವಿಗಳಾಗಿರುವಂತಹ ನಮಗೆ ಅಂಧಕಾರವೇ ಕಾಣ್ತಾ ಇತ್ತು, ನಮ್ಮ ಪಾಲಿಗೆ ಧೈರ್ಯವಿರಲಿಲ್ಲ. ಆದರೆ ನಿನ್ನ ನೋಡಿದಂತಹ ಮರುಗಳಿಗೆಯಲ್ಲಿ ನಾವು ಧೈರ್ಯವನ್ನ ತಾಳಿದವರಿದ್ದೇವೆ. ಅಮ್ಮ, ನಮ್ಮಲ್ಲಿದ್ದಂತಹ ಭಯವನ್ನ ನಿವಾರಿಸಿದವರು. ಆದ್ರೆ ಒಂದಮ್ಮ, ನಮ್ಮ ತುಂಬು ತುಳುಕುತ್ತಾ ಇರುವುದು ಅಂಧಕಾರ, ಅಜ್ಞಾನ. ಆ ಅಜ್ಞಾನ ಎಂಬಂತಹ ಅಂಧಕಾರದಲ್ಲಿ ತೊಳಲಾಡುತ್ತಿರುವಂತಹ ನಮ್ಮ ಅಜ್ಞಾನವನ್ನ ನೀನು ಕಳೆಯಬೇಕು, ಸುಜ್ಞಾನವನ್ನ ಕರುಣಿಸಬೇಕು ತಾಯೇ.
ಜಯ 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 ಜಯ.
ಜಯ ಜಯ.
ಹೋದ ಕಲ್ಪದಿ ಲಯವಾದ ಪ್ರಪಂಚವ, ಹೋದ ಕಲ್ಪದಿ ಲಯವಾದ ಪ್ರಪಂಚವ ಮೋದದಿ ಸೃಜಿಸುವರೆ, ಮೋದದಿ ಸೃಜಿಸುವರೆ, ಕಾಯ್ದು ಅದ ಲಯಗೊಳಿಸುವ ಆಧಾರನೇ ಆದರೆ. ಆ.
ಮಕ್ಕಳೇ, ತುಂಬಿರುವಂತಹ ಜಲರಾಶಿಯ ತನ್ಮಧ್ಯದಲ್ಲಿ ನಿಂತು ನಾವ್ಯಾರು ತಾವ್ಯಾರು ಎನ್ನುವುದಾಗಿ ಚಿಂತಿಸ್ತಾ ಇದ್ದೀರಾ? ಯೋಚಿಸುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಜನ್ಮಕ್ಕೆ ಕಾರಣೀಕರ್ತಳೇ ನಾನೇ. ಅಕಾರ ಮಕಾರ ಉಕಾರ ಈ ಮೂರು ಸೇರಿದರೆ ಅದುವೇ ಓಂಕಾರ, ಅದುವೇ ಜಗದಾದಿಶಕ್ತಿ. ಆದಿಶಕ್ತಿ ಆದಿಮಾಯೆ ರೂಪದಲ್ಲಿ ನನ್ನ ಸಾಕ್ಷಾತ್ಕಾರ. ಮಕ್ಕಳೇ, ನಿಮ್ಮ ಮೂವರನ್ನ ಸೃಷ್ಟಿಸುವರೆ ಬಲವಾದಂತಹ ಉದ್ದೇಶ ಉಂಟು.
ಹೋದ ಕಲ್ಪದಲ್ಲಿ ಅಂದರೆ ಪದ್ಮಕಲ್ಪದಲ್ಲಿ ಲಯವಾದಂತಹ ಪ್ರಪಂಚವನ್ನ ಮುಂದೆ ಶ್ವೇತವರಾಹ ಕಲ್ಪದಲ್ಲಿ ಮರುನಿರ್ಮಾಣವಾಗಬೇಕಾಗಿದೆ. ಆ ಕಾರಣಕ್ಕಾಗಿಯೇ ನಿಮ್ಮ ಮೂಲಕ ಜನನ. ತಾಯಿಯಾದಂತಹ ನಾನೇನೋ ನಿಮ್ಮನ್ನ ಮಕ್ಕಳೇ ಎನ್ನುವುದಾಗಿ ಸಂಬೋಧಿಸಬಹುದು, ಆದರೆ ಮುಂದೆ ನಿರ್ಮಾಣವಾಗುವಂತಹ ಭಾವಿ ಪ್ರಪಂಚ ನಿಮ್ಮನ್ನು ಗುರುತಿಸಬೇಕು ಅಂತ ಆದರೆ ನಿಮ್ಮ ಮೂವರಿಗೆ ಒಂದೊಂದು ನಾಮವನ್ನು ಇರಿಸಿದ್ದೇನೆ. ಯಾವ ರೀತಿ
ಹರಿಹರ ಬ್ರಹ್ಮರೆಂದಿರಿಸಿಗೆ ನಾಮವ, ಹರಿಹರ ಬ್ರಹ್ಮರೆಂದಿರಿಸಿಗೆ ನಾಮವ ಹರುಷದಿ ಮೂವರಿಗೆ ಇರುವುದು ನಿಮ್ಮಿಂದ ಘನ ಕಾರ್ಯ ಮುಂದಕ್ಕೆ ಒರೆದ ಬೆನದ ನಿಮಗೆ.
ಹೌದು ಮಕ್ಕಳೇ,
ಆ
ಶ್ವೇತವರ್ಣದಿಂದ ಶೋಭಿಸುವಂತಹ ನಿನ್ನ ಹೆಸರು ಬ್ರಹ್ಮ. ರಜೋಗುಣ ಭರಿತನಾದಂತಹ ನಿನಗೆ ಇರುವುದಕ್ಕೆ ಸ್ಥಳ ಸತ್ಯಲೋಕ, ಹಿಡಿಯುವುದಕ್ಕೆ ಆಯುಧ ದಂಡ, ಇನ್ನು ಮಾಡುವುದಕ್ಕೆ ಉದ್ಯೋಗ. ಮುಂದೆ ನಿರ್ಮಾಣವಾಗುವಂತಹ ಭಾವಿ ಪ್ರಪಂಚದಲ್ಲಿ ಸಕಲ ಚರ ಜೀವರಾಶಿಗಳನ್ನ ಸೃಷ್ಟಿಸಬೇಕಾಗಿರುವುದು ನಿನ್ನ ಉದ್ಯೋಗ ಮಗನೇ.
ಆಗ್ಲಿ ಅಮ್ಮ.
ಇನ್ನು ನೀಲಮೇಘ ಶ್ಯಾಮನಾದಂತಹ ನಿನ್ನ ಹೆಸರು ವಿಷ್ಣು.
ಹಾ.
ಸತ್ವಗುಣ ಭರಿತನಾದಂತಹ ನಿನಗೆ ಮಾಡೋದಕ್ಕೆ ಉದ್ಯೋಗ ಬ್ರಹ್ಮ ಸೃಷ್ಟಿಸಿದಂತಹ ಜೀವರಾಶಿಗಳನ್ನ ಪಾಲನೆ ಮಾಡಬೇಕಾಗಿರುವುದು ನಿನ್ನ ಕರ್ತವ್ಯ ಮಗು. ಹಿಡಿಯುವುದಕ್ಕೆ ಚಕ್ರಾಯುಧ, ಇರುವುದಕ್ಕೆ ಸ್ಥಳ ವೈಕುಂಠ.
ಓ
ಇನ್ನು ಇವೆರಡೂ ವರ್ಣಗಳನ್ನ ಮಿಶ್ರಣಗೊಂಡಂತಹ ನಿನ್ನ ಹೆಸರು ಈಶ. ತಾಮಸಗುಣ ಭರಿತನಾದಂತಹ ನಿನಗೆ ಇರುವುದಕ್ಕೆ ಸ್ಥಳ ಕೈಲಾಸ, ಹಿಡಿಯುವುದಕ್ಕೆ ಆಯುಧ ಶೂಲ, ಇನ್ನು ಮಾಡೋದಕ್ಕೆ ಉದ್ಯೋಗ. ಬ್ರಹ್ಮ ಜೀವರಾಶಿಗಳನ್ನ ಸೃಷ್ಟಿಸ್ತಾನೆ. ಬ್ರಹ್ಮ ಸೃಷ್ಟಿಸಿದಂತಹ ಜೀವರಾಶಿಗಳನ್ನ ವಿಷ್ಣು ಪಾಲಿಸ್ತಾನೆ. ವಿಷ್ಣು ಪಾಲಿಸಿದಂತಹ ಜೀವರಾಶಿಗಳನ್ನ ಕಾಲವನ್ನ ಅರಿತು ಲಯ ಮಾಡಬೇಕಾಗಿರುವುದು ನಿನ್ನ ಉದ್ಯೋಗ. ಮಕ್ಕಳೇ, ಕೊಟ್ಟಿರುವಂತಹ ಕಾರ್ಯವನ್ನ ನಿಷ್ಠೆಯಿಂದ ಗೈರಿ ಮಕ್ಕಳೇ, ನಿಷ್ಠೆಯಿಂದ ಗೈರಿ.
ಅಮ್ಮ, ಅಮ್ಮ, ನೀನು ಆಣತಿಸಿರುವಂತಹ ಕಾರ್ಯವನ್ನ ನಿಷ್ಠೆಯಿಂದ ಮಾಡುವಂತಹ ಸಂದರ್ಭದಲ್ಲಿ ನಮಗೇನಾದ್ರೂ ಕಷ್ಟ ಉಂಟಾಯಿತು ಅಂತ ಆದ್ರೆ ಏನ್ ಮಾಡ್ಲಿ ಅಮ್ಮ?
ಹ್ಮ್ ಹ್ಮ್ ಆ ಕಷ್ಟ ಬಂದರೆ
ಕಷ್ಟ ಕಾಲಗಳನ್ನು ನಿಟ್ಟೆಯ ಮೈದಲು, ಕಷ್ಟ ಕಾಲಗಳನ್ನು ನಿಟ್ಟೆಯ ಮೊದಲು ಕೊಟ್ಟದ ದರ್ಶನವ, ಕೊಟ್ಟದ ದರ್ಶನವ ಇಷ್ಟದಿ ಪರಿಣತ ತಟ್ಟನ ಸುರ್ತನಾದಳು.
ಮಕ್ಕಳೇ, ನಾನು ಕೊಟ್ಟಂತಹ ಕಾರ್ಯವನ್ನ ನಿಷ್ಠೆಯಿಂದ ಗೈಯುವಂತಹ ಸಂದರ್ಭದಲ್ಲಿ ದುಷ್ಟ ಶಕ್ತಿಗಳಿಂದ ನಿಮ್ಮ ಪಾಲಿಗೆ ಉಪಟಳ ಆಯಿತು ಅಂತ ಆದರೆ ಚಿಂತಿಸುವಂತಹ ಅವಶ್ಯಕತೆ ಇಲ್ಲ. ಏಕೋದ್ರಡ ಚಿತ್ತದಿಂದ ನನ್ನನ್ನೇ ಸ್ಮರಿಸಿದ್ದೆ ಹೌದಾದರೆ ಆ ಕ್ಷಣದಲ್ಲಿ ಬೈದೋರಿ ನಿಮ್ಮ ಪಾಲಿಗೆ ಬಂದಿರುವಂತಹ ಕಷ್ಟವನ್ನು ನಾನು ಪರಿಹರಿಸ್ತೇನೆ. ಶುಭವಾಗಲಿ ಮಕ್ಕಳೇ.
ಜಯ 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 ಜಯ.
ಜಯ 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 ಜಯ.